ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಕೇಂದ್ರದಿಂದ ಕರ್ನಾಟಕಕ್ಕೆ ಬರೋಬ್ಬರಿ 3,454 ಕೋಟಿ ರೂಪಾಯಿ ಬರ ಪರಿಹಾರವಾಗಿ ಬಿಡುಗಡೆಯಾಗಿದೆ. ಹೌದು, ಹಲವು ದಿನಗಳು ಹಲವು ತಿಂಗಳಿನಿಂದ ರೈತರು ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದರು. ಇದೀಗ ಕೇಂದ್ರದಿಂದ ಕರ್ನಾಟಕಕ್ಕೆ 3,000 ಕೋಟಿ ರೂಪಾಯಿಗಿಂತ ಅಧಿಕ ಬರ ಪರಿಹಾರ ಹಣ ಬಿಡುಗಡೆಯಾಗಿದೆ. ಸ್ಕ್ರೀನ್ ಮೇಲೂ ಕೂಡ ನೀವು ನೋಡಬಹುದಾಗಿದೆ. ಇದು TV9 ವೆಬ್ಸೈಟ್ನಿಂದ ಬಂದಿರುವ ಸುದ್ದಿಯಾಗಿದೆ. ಹಾಗಾದರೆ ಎಷ್ಟು ಕೋಟಿ ರೈತರ ಬ್ಯಾಂಕ್ ಖಾತೆಗೆ ಈ ಒಂದು ಮೊತ್ತ ಜಮೆಯಾಗಲಿದೆ ಎಂಬುದನ್ನು ನೋಡೋಣ. ಹಾಗೆ ಯಾವಾಗ ಈ ಒಂದು ಮೊತ್ತ ರೈತರ ಖಾತೆಗೆ ಬಂದು ಬೀಳಲಿದೆ ಎಂಬ ಸುದ್ದಿ ಕೂಡ ನಿಮಗೆ ತಿಳಿಯಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಕೇಂದ್ರದಿಂದ ಕರ್ನಾಟಕಕ್ಕೆ ಬರ ಪರಿಹಾರವಾಗಿ 3,454 ಕೋಟಿ ರೂಪಾಯಿ ಪರಿಹಾರ ಘೋಷಣೆಯನ್ನ ಮಾಡಿ ಇದೀಗ ಬಿಡುಗಡೆಯನ್ನ ಮಾಡಲಾಗಿದೆ. ಹಾಗೆ ತಮಿಳುನಾಡಿಗೆ ಚಂಡಮಾರುತ ಮತ್ತು ಪ್ರವಾಹದಿಂದಾಗಿ 300 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಲಾಗಿದೆ. ರಾಜ್ಯ ಸರ್ಕಾರ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಬರ ಪರಿಹಾರಕ್ಕಾಗಿ ಒಟ್ಟು 18,000 ಕೋಟಿ ರೂಪಾಯಿ ಬೇಡಿಕೆಯನ್ನ ಇಟ್ಟಿತ್ತು. ಇದೀಗ ಬೇಡಿಕೆಯಷ್ಟು ಇವತ್ತು ಬರ ಪರಿಹಾರ ಹಣ ಬಂದಿದೆ. ಹೌದು, 18,000 ಪೈಕಿಯಲ್ಲಿ ಇದೀಗ 3,000 ಕೋಟಿಗಿಂತ ಅಧಿಕ ಹಣವನ್ನು ಕೇಂದ್ರ ಸರ್ಕಾರ ರೈತರಿಗಾಗಿ ಬಿಡುಗಡೆಯನ್ನ ಮಾಡಿದೆ. ಹಲವು ಬಾರಿ ಕೇಂದ್ರಕ್ಕೆ ರಾಜ್ಯ ಸರ್ಕಾರ ಭೇಟಿಯನ್ನ ನೀಡಿತ್ತು. ಭೇಟಿಯನ್ನ ನೀಡಿ ಯಾವುದೇ ಪ್ರಯೋಜನ ಆಗದೇ ಇರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿನ ಮೊರೆ ಕೂಡ ಹೋಗಿತ್ತು. ಬಳಿಕ ಕೇಂದ್ರ ಸರ್ಕಾರ ಪರಿಹಾರವನ್ನ ಬಿಡುಗಡೆ ಮಾಡುವುದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಸೋಮವಾರ ಒಪ್ಪಿಕೊಂಡಿತ್ತು. ಆದ್ದರಿಂದ ಇದೀಗ ಕೇಂದ್ರದಿಂದ ರೈತರಿಗೆ ಬರ ಪರಿಹಾರ ಹಣ ಬಿಡುಗಡೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡನವರು 2023 ಡಿಸೆಂಬರ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಭೇಟಿಯನ್ನ ಕೂಡ ಮಾಡಿದ್ದರು. ರಾಜ್ಯದಲ್ಲಿ ಒಟ್ಟು 236 ತಾಲೂಕುಗಳ ಪೈಕಿ 223 ತಾಲೂಕುಗಳನ್ನು ಬರ ಎಂದು ಘೋಷಣೆಯನ್ನ ಮಾಡಲಾಗಿತ್ತು. ಅದರಲ್ಲೂ ಕೂಡ 196 ತಾಲೂಕುಗಳಲ್ಲಿ ತೀವ್ರವಾದ ಬರ ಇದೆ ಎಂದು ವರದಿ ಕೂಡ ಆಗಿತ್ತು. ಇದರಿಂದಾಗಿ ಬರೋಬ್ಬರಿ 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳು ನಷ್ಟಕ್ಕೆ ಉಂಟಾಗಿದ್ದು, ಇದರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದರು. ಬಹು ತಿಂಗಳಿನಿಂದ ರೈತ ಬರ ಪರಿಹಾರಕ್ಕಾಗಿ ಕಾದು ಕುಳಿತಿದ್ದ ರಾಜ್ಯ ಸರ್ಕಾರವು ಕೂಡ ಕೇವಲ 2,000 ರೂಪಾಯಿ ಬಿಡುಗಡೆಯನ್ನ ಮಾಡಿದೆ. ಹೌದು, ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಬಸವರಾಜ ಬೊಮ್ಮಾಯಿಯವರು ದುಪ್ಪಟ್ಟು ಬೆಳೆ ಹಾನಿ ಪರಿಹಾರ ಹಣವನ್ನು ನೀಡಿದ್ದರು. ಇದೀಗ ರಾಜ್ಯ ಸರ್ಕಾರ ಕೇವಲ 2,000 ರೂಪಾಯಿ ಮಾತ್ರ ರೈತನಿಗೆ ಬರ ಪರಿಹಾರವಾಗಿ ಬಿಡುಗಡೆಯನ್ನ ಮಾಡಿದೆ. ಹೌದು, ಅದು ಕೂಡ ರಾಜ್ಯದ 30 ಲಕ್ಷಕ್ಕೂ ಅಧಿಕ ರೈತರ ಬ್ಯಾಂಕ್ ಖಾತೆಗೆ ತುರ್ತು ಪರಿಹಾರವಾಗಿ 2,000 ರೂಪಾಯಿ ಮಾತ್ರ ಸಂದಾಯವಾಗಿದೆ. ಆದರೆ ನಿಯಮದ ಪ್ರಕಾರ ಒಂದು ಹೆಕ್ಟೇರ್ಗೆ 6,000ದಿಂದ 10,000 ರೂಪಾಯಿ ತನಕ ತೋಟಗಾರಿಕಾ ಇಲಾಖೆ, ಇದರ ಜೊತೆಗೆ ಬಹುವಾರ್ಷಿಕ ಬೆಳೆಗಳು ಹಾಗೆ ನೀರಾವರಿ ಬೆಳೆಗಳು, ಒಣ ಬೇಸಾಯಕ್ಕೆ ಇಂತಿಷ್ಟು ಪರಿಹಾರ ಮಾರ್ಗಸೂಚಿ ಅನುಸಾರವಾಗಿ ರಾಜ್ಯ ಸರ್ಕಾರವು ಕೂಡ ಪರಿಹಾರ ಹಣವನ್ನು ನೀಡಬೇಕಿತ್ತು. ಆದರೆ ಕೇಂದ್ರ ಸರ್ಕಾರದಿಂದಲೇ ಪರಿಹಾರ ಬರಬೇಕೆಂದು ರಾಜ್ಯ ಸರ್ಕಾರವು ಕೂಡ ಕಾದು ಕುಳಿತಿತ್ತು. ಇದೀಗ ಕೇಂದ್ರದಿಂದ ಪರಿಹಾರ ಹಣವನ್ನು ಬಿಡುಗಡೆಯನ್ನ ಮಾಡಲಾಗಿದೆ. ಅತಿ ಶೀಘ್ರದಲ್ಲೇ ಈ ಒಂದು ಪರಿಹಾರ ಹಣ, ಇನ್ಪುಟ್ ಸಬ್ಸಿಡಿ ಹಣ ರೈತರ ಖಾತೆಗೂ ಕೂಡ ಬರಲಿದೆ. ಒಟ್ಟು 4,663 ಕೋಟಿ ಇನ್ಪುಟ್ ಸಬ್ಸಿಡಿ ಹಣವನ್ನು ಬಿಡುಗಡೆ ಮಾಡಬೇಕು ಎಂದು ಕೇಂದ್ರಕ್ಕೆ ಮನವಿಯನ್ನ ಮಾಡಲಾಗಿತ್ತು. ಅದರಲ್ಲಿ ಈಗಾಗಲೇ 3,000 ಕೋಟಿಗಿಂತ ಅಧಿಕ ಹಣವನ್ನು ಕೇಂದ್ರ ಸರ್ಕಾರ ಇದೀಗ ಬಿಡುಗಡೆಯನ್ನ ಮಾಡಿದೆ. NDRFನ ಅನುಸಾರವಾಗಿ ಇನ್ಪುಟ್ ಸಬ್ಸಿಡಿ ಹಣ ರೈತರ ಖಾತೆಗೆ ಜಮೆಯಾಗಲಿದೆ. ಇದು 2015 ಹಾಗೂ 16ನೇ ಸಾಲಿನ ಗಣತಿಯ ಪ್ರಕಾರ, ಅಂದರೆ ಮಾರ್ಗದ ಪ್ರಕಾರ ರೈತರಿಗೆ ಪರಿಹಾರ ಹಣವನ್ನು ನೀಡಲಾಗುತ್ತಿದೆ. ಅಂದರೆ 8 ವರ್ಷದ ಹಳೆಯ ಒಂದು ಮಾಹಿತಿಯ ಪ್ರಕಾರ ರೈತರಿಗೆ ಪರಿಹಾರ ಹಣವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುತ್ತಿದೆ. ಇವತ್ತು ಕೃಷಿ ವೆಚ್ಚವೇ ಹೆಚ್ಚಾಗಿದೆ. ಒಂದು ಹೆಕ್ಟೇರ್ಗೆ ಬರೋಬ್ಬರಿ 30,000ದಿಂದ 40,000 ರೂಪಾಯಿ ತನಕ ಖರ್ಚು ಆಗುತ್ತದೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುವುದು ಅತಿ ಕಡಿಮೆ ಪರಿಹಾರ. ಒಂದು ಹೆಕ್ಟೇರ್ಗೆ 6,000 ತನಕ ಅಷ್ಟೇ ಪರಿಹಾರ ಸಿಗಲಿದೆ ರೈತನಿಗೆ. ತೋಟಗಾರಿಕಾ ಮತ್ತು ಬಹುವಾರ್ಷಿಕ ಬೆಳೆಯಾಗಿದ್ದಲ್ಲಿ ರೈತನಿಗೆ 18,000 ರೂಪಾಯಿ ತನಕ ಮಾತ್ರ ಪರಿಹಾರ ಲಭ್ಯವಾಗಲಿದೆ. ಆದರೆ ಈ ಒಂದು ಮಾರ್ಗಸೂಚಿಗಳು ಅತಿ ಹಳೆಯದಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಹಳೆಯ ನೀತಿಯನ್ನು ತೆಗೆದುಹಾಕಿ ರೈತರಿಗೆ ಹೊಸ ಒಂದು ಮಾರ್ಗಸೂಚಿಯ ಪ್ರಕಾರ ಇನ್ಪುಟ್ ಸಬ್ಸಿಡಿ ಹಣವನ್ನು ನೀಡಬೇಕು. ಅಷ್ಟೇ ಅಲ್ಲದೆ ಯಾವ ರೈತರಿಗೆ ಪರಿಹಾರ ಸಿಗಲಿದೆ ಎಂಬ ಸುದ್ದಿಯನ್ನು ಕೂಡ ನೋಡೋಣ ಬನ್ನಿ. ರಾಜ್ಯದ ರೈತರು ಫ್ರೂಟ್ ತಂತ್ರಾಂಶದಲ್ಲಿ ದಾಖಲಾಗಿರಬೇಕು ಅಂತ ರೈತನಿಗೆ ಮಾತ್ರ ಈ ಒಂದು ಹಣ ಸಿಗಲಿದೆ. ಹಾಗೆ PM Kisan Samman Nidhi ಯೋಜನೆಯನ್ನು ಪರಿಗಣಿಸಿ ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯಾಗಿರುವ ರೈತರಿಗೆ ಅಂದರೆ ರಾಜ್ಯದ ಕೇವಲ 83 ಲಕ್ಷ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಈ ಒಂದು ದತ್ತಾಂಶದ ಪ್ರಕಾರ ಈಗ ಬಿಡುಗಡೆಯಾಗಿರುವ ಕೇಂದ್ರದ ಒಂದು ಹಣವನ್ನು ರೈತರ ಖಾತೆಗೆ ಇನ್ನೂ 2 ವಾರದ ಒಳಗೆ ಸಂದಾಯವಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಕೇಂದ್ರದಿಂದ ಇದೀಗ ಹಣ ಬಿಡುಗಡೆಯಾಗಿದೆ. ಯಾವ ರೈತರು ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯಾಗಿದ್ದಾರೆ, ಹಾಗೆ PM Kisan Samman Nidhi ಯೋಜನೆಯ ದತ್ತಾಂಶವನ್ನು ಪರಿಗಣಿಸಿ ಎಲ್ಲ ಒಂದು ತಾಲೂಕುಗಳಲ್ಲಿ ಈ ಬಾರಿ ಬರ ಎಂದು ಆಲ್ಮೋಸ್ಟ್ ಘೋಷಣೆ ಆಗಿದೆ. ಎಲ್ಲ ರೈತರಿಗೂ ಕೂಡ ಸರ್ಕಾರ ಇದೀಗ ಪರಿಹಾರ ಹಣವನ್ನು ಬಿಡುಗಡೆಯನ್ನ ಮಾಡಿದೆ. ದತ್ತಾಂಶದ ಪ್ರಕಾರ ರೈತರಿಗೆ ಪರಿಹಾರ ಸಿಗಲಿದೆ. ಹೌದು, ಬರ ಬಂದಾಗ ಕಳೆದ ವರ್ಷ ಕಂದಾಯ ಇಲಾಖೆ, ಇದರ ಜೊತೆಗೆ ಕೃಷಿ ಇಲಾಖೆ ಮತ್ತು ಬೆಳೆ ವಿಮೆ ಕಂಪನಿಗಳು ಹಾಗೆ ಕೇಂದ್ರದಿಂದ ಬಂದಿರುವ ಅಧಿಕಾರಿಗಳ ಸಮೀಕ್ಷೆಯ ಆಧಾರದ ಮೇಲೆ ರೈತರ ಜಮೀನಿಗೆ ಪರಿಹಾರ ಸಿಗಲಿದೆ. ಹೌದು, ಬರ ಪರಿಹಾರ ಹಣ ಇನ್ನೇನು 2 ವಾರದಲ್ಲಿ ರೈತನಿಗೆ ಜಮೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಕೇಂದ್ರದಿಂದ ಬರೋಬ್ಬರಿ 4,000 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ. ಅದರಲ್ಲಿ ಮೇವಿನ ಒಂದು ಪರಿಹಾರ, ಜಾನುವಾರುಗಳಿಗೆ ಪರಿಹಾರ, ಇದರ ಜೊತೆಗೆ ತುರ್ತು ಪರಿಹಾರವನ್ನು ಮೀಸಲಿಟ್ಟು ರೈತರಿಗೆ 3,454 ಕೋಟಿ ರೂಪಾಯಿ ಬರ ಪರಿಹಾರ ಹಣ ಕೇಂದ್ರದಿಂದ ಬಿಡುಗಡೆಯಾಗಿದೆ. ಅತಿ ಶೀಘ್ರದಲ್ಲೇ ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಈ ಒಂದು ಪರಿಹಾರ ಬಂದು ಬೀಳಲಿದೆ. ಕನಿಷ್ಠ 2,000 ರೂಪಾಯಿನಿಂದ ಗರಿಷ್ಠ 18,000 ರೂಪಾಯಿ NDRFನ ಮಾರ್ಗಸೂಚಿಯ ಪ್ರಕಾರ ಹಾಗೆ ನಿಮ್ಮ ಬೆಳೆಯ ಪ್ರಕಾರ ಅಂದರೆ ಒಣಭೂಮಿ, ನೀರಾವರಿ, ಇದರ ಜೊತೆಗೆ ತೋಟಗಾರಿಕಾ ಬೆಳೆಯಾಗಿದ್ದಲ್ಲಿ ಇದರ ಅನುಸಾರವಾಗಿಯೇ ರೈತನಿಗೆ ಪರಿಹಾರ ಸಿಗಲಿದೆ. ಸಮೀಕ್ಷೆಯ ಆಧಾರದ ಮೇಲೆ ರೈತನಿಗೆ ಪರಿಹಾರ ಬಂದು ಬೀಳಲಿದೆ. ಒಟ್ಟು 2,000 ರೂಪಾಯಿದಿಂದ 18,000 ರೂಪಾಯಿ ತನಕ ಪರಿಹಾರ ಬರಲಿದೆ. ಅದು ಕೂಡ 2 ಹೆಕ್ಟೇರ್ಗೆ ಮಾತ್ರ ಸೀಮಿತವಾಗಿ ರೈತನಿಗೆ ಪರಿಹಾರ ಬರಲಿದೆ. ರೈತನ ಒಂದು ಒಟ್ಟು ಜಮೀನು 5 ಹೆಕ್ಟೇರ್ ಇದ್ದಲ್ಲಿ ಕೇವಲ 2 ಹೆಕ್ಟೇರ್ ತನಕ ಮಾತ್ರ ರೈತನಿಗೆ ಪರಿಹಾರ ಹಣವನ್ನು ನೀಡಲಾಗುತ್ತದೆ NDRFನ ಮಾರ್ಗಸೂಚಿಯ ಪ್ರಕಾರ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ಸುದ್ದಿಯೊಂದನ್ನು ಮರೆಯದೆ ಹಂಚಿಕೊಳ್ಳಿ. ಬಹುದಿನದಿಂದ ರೈತರು ಕೇಂದ್ರದ ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾದು ಕುಳಿತಿದ್ದರು. ಇವತ್ತು ಬರ ಪರಿಹಾರ ಹಣ ಕೇಂದ್ರದಿಂದ ಬಿಡುಗಡೆಯಾಗಿದೆ. ರಾಜ್ಯದ ರೈತನ ಖಾತೆಗೆ ಅತಿ ಶೀಘ್ರದಲ್ಲೇ ಈ ಒಂದು ಮೊತ್ತ ಸಂದಾಯವಾಗಲಿದೆ. ಸಂದಾಯವಾದ ದಿನಾಂಕ ಹಾಗೂ ಜಿಲ್ಲಾವಾರು ಎಷ್ಟು ಹಣ ಬಿಡುಗಡೆಯಾಗುತ್ತದೆ ಎಂಬ ಮಾಹಿತಿಯನ್ನು ಕೂಡ ನಮ್ಮ ಚಾನಲ್ನ ಮುಖಾಂತರ ನಿಮಗೆ ತಿಳಿಸಲಾಗುತ್ತದೆ. ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಳೆ ವಿಮೆ ಕುರಿತು ಕೂಡ ಹಲವು ಬಾರಿ ನಿಮಗೆ ಮಾಹಿತಿಯನ್ನು ತಿಳಿಸಲಾಗಿದೆ. ಧನ್ಯವಾದಗಳು.